ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 17ನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಈಗಷ್ಟೇ ಸೀತೆಯನ್ನು ಕಂಡು ಆಕೆಯ ಅದ್ಭುತ ರೂಪವನ್ನು, ಆಕೆಯ ತೇಜಸ್ಸನ್ನು ಕಂಡು ಆಶ್ಚರ್ಯಗೊಂಡಿದ್ದಾನೆ. ಇಂತಹ ಸೀತೆಯು ರಾಮನಿಗೆ ತಕ್ಕವಳೆ, ರಾಮನು ಈಕೆಗೆ ತಕ್ಕವನೇ. ಇಬ್ಬರು ಅದು ಹೇಗೆ ಕಷ್ಟ ಸುಖಗಳನ್ನು, ಕಷ್ಟವನ್ನು ಸಹಿಸಿಕೊಂಡಿರುವರೋ, ದುಃಖವನ್ನು ಸಹಿಸಿಕೊಂಡಿರುವರೋ ಎಂದು ಮರುಗುತ್ತಾ ಆ ಹನುಮಂತನು ಅದೇ ವೃಕ್ಷದ ಮೇಲಿದ್ದು ಸೀತೆಯನ್ನು ನಿರೀಕ್ಷಿಸಿಕೊಂಡಿರುವನು. ಅನಂತರದಲ್ಲಿ ನೈದಿಲೆ ಹೂಗಳ ಕಾಂತಿಯಿಂದ ಕೂಡಿದ ನಿರ್ಮಲ ಚಂದ್ರನು ಕಪ್ಪಾದ ನೀರಿನಲ್ಲಿ ಹಂಸವು ಈಜಿ ಬರುವ ರೀತಿಯಲ್ಲಿ ನಿರ್ಮಲವಾದ ಅಂತರಿಕ್ಷದ ಕೊನೆಯನ್ನು ಮುಟ್ಟಿದನು. ಅಂದರೆ ರಾತ್ರಿಯ ಕೊನೆಯ ಜಾವವಾಗುತ್ತಿದೆ. ನಿರ್ಮಲ ಕಾಂತಿಯಿಂದ ಕೂಡಿದ ಚಂದ್ರನು ತನ್ನ ಕಾಂತಿಯಿಂದ ಸಹಾಯವನ್ನು ಮಾಡುವ ತೆರದಲ್ಲಿ ಶೀತಳವಾದ ಕಿರಣಗಳಿಂದ ವಾಯುಕುಮಾರನನ್ನು ಸೇವಿಸಿದನು. ಆ ಬಳಿಕ ಪೂರ್ಣ ಚಂದ್ರನಿಗೆ ಸದೃಶಳಾದ ಸೀತೆಯು ಕಡಲಿನಲ್ಲಿ ಭಾರದಿಂದ ಕೆಳಗಿಳಿದ ಹಡಗಿನಂತೆ ದುಃಖದ ಭಾರದಿಂದ ಕುಗ್ಗಿರುವುದನ್ನು ಕಂಡನು. ವಾಯುಪುತ್ರನಾದ ಹನುಮಂತನು ಸೀತೆಯನ್ನು ನೋಡುತ್ತಿರುವಂತೆಯೇ ಸಮೀಪದಲ್ಲಿಯೇ ಭಯಂಕರ ರೂಪ ನೋಟಗಳುಳ್ಳ ರಾಕ್ಷಸಿಯರನ್ನು ಕಂಡನು. ಒಂದೇ ಕಣ್ಣುಳ್ಳವಳನ್ನು, ಒಂದೇ ಕಿವಿಯವಳನ್ನು, ಮುಸುಕು ಹಾಕಿದಂತಿರುವ ಕಿವಿಯವಳನ್ನು, ಕಿವಿಯೇ ಇಲ್ಲದವಳನ್ನು, ಶಂಕುವಿನ ಆಕೃತಿಯ ಕಿವಿಯವಳನ್ನು, ತಲೆಯಲ್ಲಿ ಉಸಿರಾಡುವ ಮೂಗಿರುವವಳನ್ನು, ದೊಡ್ಡ ತಲೆಯವಳನ್ನು, ಕೋಲಿನಂತೆ ಉದ್ದವಾದ ಕತ್ತುಳ್ಳವಳನ್ನು, ಕೆದರಿದ ತಲೆಗೂದಲಿನವಳನ್ನು, ಕೂದಲೇ ಇಲ್ಲದವಳನ್ನು, ಕಂಬಳಿಯಂತೆ ಕೂದಲಿರುವವಳನ್ನು, ಉದ್ದವಾದ ಕಿವಿ ಹಣಗಳುಳ್ಳವಳನ್ನು, ಉದ್ದವಾದ ಹೊಟ್ಟೆ ಸ್ತನಗಳು ಇರುವವಳನ್ನು, ಉದ್ದವಾದ ತುಟಿಯವಳನ್ನು, ಗಡ್ಡದವರೆಗೆ ಬಂದಿರುವ ತುಟಿಯುಳ್ಳವಳನ್ನು, ಉದ್ದನೆಯ ಮುಖದವಳನ್ನು, ಉದ್ದವಾದ ಮೊಣಕಾಲುಗಳುಳ್ಳವಳನ್ನು, ಗಿಡ್ಡಳನ್ನು, ಉದ್ದನೆಯವಳನ್ನು, ಗೂನಿಯನ್ನು, ಸೊಟ್ಟಗಿರುವವಳನ್ನು, ಉದ್ದವಾಗಿ ಬೆಳೆದು ಬಗ್ಗಿರುವವಳನ್ನು, ಬಗ್ಗಿದ ಮುಖವುಳ್ಳವಳನ್ನು, ಹಸಿರು ಕಣ್ಣುಗಳುಳ್ಳವಳನ್ನು, ವಿಕಾರ ಮುಖದವಳನ್ನು ಕಂಡನು. ಕೆಲವರು ವಿಕಾರ ರೂಪಿಯರು, ಹಸಿರು ಬಣ್ಣದವರು, ಕಪ್ಪನೆಯವರು, ಕೋಪಿಷ್ಠರು, ಕಲಹಪ್ರಿಯರು, ಕಬ್ಬಿಣದ ಮಹಾಶೂಲಾಯುಧಗಳನ್ನು, ಕೂಟ ಮುದ್ಗರಗಳನ್ನು ಧರಿಸಿರುವವರು, ಹಂದಿ, ಜಿಂಕೆ, ಹುಲಿ, ಎಮ್ಮೆ, ಆಡು, ನರಿ ಇವುಗಳಂತೆ ಮುಖವುಳ್ಳವರು, ಆನೆಯಂತೆ, ಒಂಟೆಯಂತೆ, ಕುದುರೆಯಂತೆ ಕಾಲುಳ್ಳವರು. ಇನ್ನು ಕೆಲವರಿಗೆ ಹೊಟ್ಟೆಯಲ್ಲಿ ತಲೆ ಅವಿತುಕೊಂಡಿದೆ, ಕೆಲವರಿಗೆ ಒಂದೇ ಕೈ, ಕೆಲವರಿಗೆ ಒಂದೇ ಕಾಲು, ಕೆಲವರಿಗೆ ಕತ್ತೆಯ ಕಿವಿ, ಕೆಲವರಿಗೆ ಕುದುರೆಯ ಕಿವಿ, ಹಸುವಿನ ಕಿವಿ, ಆನೆಯ ಕಿವಿ, ಸಿಂಹದ ಕಿವಿ, ಕೆಲವರಿಗೆ ಮೂಗೇ ಇಲ್ಲ, ಕೆಲವರಿಗೆ ಬಹುದೊಡ್ಡ ಮೂಗು, ಕೆಲವರಿಗೆ ಮೂಗು ಕೆಳಕ್ಕೆ ಬಗ್ಗಿದೆ, ಕೆಲವರಿಗೆ ವಿಕಾರವಾದ ಮೂಗು, ಆನೆಯಂತೆ ಮೂಗು ಕೆಲವರಿಗೆ.
ಹಣೆಯಲ್ಲಿ ಉಸಿರಾಡುವ ಮೂಗು, ಕೆಲವರಿಗೆ ಆನೆಯ ಕಾಲು, ಕೆಲವರಿಗೆ ದೊಡ್ಡ ಕಾಲು, ಕೆಲವರಿಗೆ ಹಸುವಿನ ಕಾಲು, ಕೆಲವರಿಗೆ ಕಾಲಿನಲ್ಲಿ ಕೂದಲು, ಕೆಲವರಿಗೆ ದೊಡ್ಡ ತಲೆ ಕತ್ತು, ಕೆಲವರಿಗೆ ದೊಡ್ಡ ಸ್ತನಗಳು ಹೊಟ್ಟೆ, ಕೆಲವರಿಗೆ ದೊಡ್ಡ ಮುಖ ಕಣ್ಣುಗಳು, ಕೆಲವರಿಗೆ ಉದ್ದನೆಯ ನಾಲಿಗೆ ಉಗುರುಗಳು, ಕೆಲವರಿಗೆ ಆಡಿನಂತೆ ಮುಖ, ಕೆಲವರಿಗೆ ಆಮೆಯಂತೆ ಮುಖ, ಕೆಲವರಿಗೆ ಹಸುವಿನಂತೆ ಮುಖ, ಕೆಲವರಿಗೆ ಹಂದಿಯ ಮುಖ. ಭಯಂಕರ ನೋಟವುಳ್ಳ ರಾಕ್ಷಸಿಯರಿಗೆ ಕೆಲವರಿಗೆ ಕುದುರೆಯಂತೆ ಕತ್ತು, ಕೆಲವರಿಗೆ ಒಂಟೆಯಂತೆ ಕತ್ತು, ಕೆಲವರಿಗೆ ಕತ್ತೆಯಂತೆ ಕತ್ತು. ವಿಕಾರ ಮುಖವುಳ್ಳ ರಾಕ್ಷಸಿಯರು ಭಯಂಕರವಾಗಿ ಕಪ್ಪು ಕೆಂಪು ಮಿಶ್ರಿತವಾದ ಕೂದಲಿಂದ ಕೂಡಿ ಕೋಪಿಷ್ಠರು ಕಲಹಪ್ರಿಯರೂ ಆಗಿ ಶೂಲ ಮುದ್ಗರಗಳನ್ನು ಕೈಯಲ್ಲಿ ಹಿಡಿದು ಮಾಂಸ ಮದ್ಯಗಳಲ್ಲಿ ಪ್ರಿಯರಾಗಿ ಯಾವಾಗಲೂ ಮದ್ಯವನ್ನು ಸೇವಿಸುತ್ತಾ ಮಾಂಸ ರಕ್ತಗಳು ಅಂಟಿಕೊಂಡಿರುವ ಅಂಗಾಂಗಗಳಿಂದ ಕೂಡಿ ಮಾಂಸ ರಕ್ತಗಳನ್ನು ಭುಜಿಸುವವರಾಗಿದ್ದರು. ರೋಮಾಂಚವನ್ನುಂಟು ಮಾಡುವ ಅವರುಗಳು ರೆಂಬೆಗಳಿಂದ ಕೂಡಿದ ವೃಕ್ಷವನ್ನು ಸುತ್ತುವರಿದು ಕುಳಿತಿರುವುದನ್ನು ಆ ಕಪಿಶ್ರೇಷ್ಠನು ಕಂಡನು. ಅವರ ಕೆಳಗೆ ನಿರ್ದೋಷಿಯಾದ ರಾಜಪುತ್ರಿ ಜನಕಸುತೆಯು ಕಾಂತಿಹೀನಳಾಗಿ ದುಃಖ ಸಂತಪ್ತಳಾಗಿ ಕಶ್ಮಲ ಕಲ್ಮಶ ತುಂಬಿದ ಕಶ್ಮಲ ತುಂಬಿದ ತಲೆಗೂದಲಿನಿಂದ ಕುಳಿತಿರುವುದನ್ನು ಭಾಗ್ಯವಂತನಾದ ಹನುಮಂತನು ನೋಡಿದನು. ಪುಣ್ಯವು ನಶಿಸಿ ಭೂಮಿಗೆ ಬಿದ್ದ ತಾರೆಯಂತೆ ಕಾಣುತ್ತಾ ಸಚ್ಚಾರಿತ್ರ್ಯದಿಂದ ಕೂಡಿದ್ದರೂ ಪತಿದರ್ಶನವನ್ನು ಪಡೆಯದವಳಾಗಿ ಒಳ್ಳೆಯ ಆಭರಣಗಳಿಲ್ಲದೆ ಭರ್ತೃ ಪ್ರೇಮವೆಂಬ ಆಭರಣವನ್ನು ಆಕೆ ತೊಟ್ಟಿದ್ದಳು. ರಾಕ್ಷಸರಾಜನಿಗೆ ಸೆರೆ ಸಿಕ್ಕಿ ಬಂಧುಗಳಿಲ್ಲದವಳಾಗಿ ಗುಂಪು ತಪ್ಪಿ ಸಿಂಹದಿಂದ ಕಟ್ಟಲ್ಪಟ್ಟ ಹೆಣ್ಣಾನೆಯಂತೆ ಇರುತ್ತಾ ಮಳೆಗಾಲದ ಅಂತ್ಯದಲ್ಲಿ ಶರತ್ಕಾಲದ ಮೇಘಗಳಿಂದ ಕೂಡಿದ ಚಂದ್ರ ರೇಖೆಯಂತೆ ಕಾಣುತ್ತಲಿದ್ದಳು. ಮಲಿನ ರೂಪವುಳ್ಳವಳಾಗಿ ತಂತಿಗಳಿಲ್ಲದ ವೀಣೆಯಂತೆ ಮುಟ್ಟಲಾಗದವಳಾಗಿ ಪತಿಯ ವಶದಲ್ಲಿರಲು ಯೋಗ್ಯಳು, ರಾಕ್ಷಸಿಯರ ವಶದಲ್ಲಿರಲು ಅನರ್ಹಳೂ ಆದ ಸೀತೆಯು ಅಶೋಕವನದ ಮಧ್ಯದಲ್ಲಿ ಶೋಕ ಸಾಗರದಲ್ಲಿ ಮುಳುಗಿ ಅಂಗಾರಕ ಗ್ರಹದಿಂದ ಕೂಡಿದ ರೋಹಿಣಿಯಂತೆ ಅವರಿಂದ ಸುತ್ತುವರಿಯಲ್ಪಟ್ಟವಳಾಗಿ ಹೂವಿಲ್ಲದ ಬಳ್ಳಿಯಂತಿರುವುದನ್ನು ಹನುಮಂತನು ನೋಡಿದನು. ಕಶ್ಮಲ ಕೂಡಿದ ಅಂಗಾಂಗಗಳಿದ್ದರೂ ಶರೀರವೇ ಅಲಂಕಾರಪ್ರಾಯವಾಗಿ ಉಳ್ಳ ಆಕೆಯು ಕೆಸರಿನಿಂದ ಕೂಡಿದ ತಾವರೆ ಬಳ್ಳಿಯಂತೆ ಕಾಂತಿಯುಕ್ತಳು, ಕಾಂತಿ ಇಲ್ಲದವಳು ಆಗಿದ್ದಳು. ಕೊಳೆ ತುಂಬಿ ಕಾಂತಿಹೀನವಾದ ವಸ್ತ್ರವನ್ನುಟ್ಟು ಜಿಂಕೆಯ ಮರಿಯಂತೆ ಕಪ್ಪಾದ ಕಣ್ಣುಳ್ಳ ಸುಂದರಾಂಗಿಯಾದ ಆ ಸೀತಾದೇವಿಯು ದೀನ ವದನಳಾದರೂ ಪತಿಯ ತೇಜಸ್ಸಿನಿಂದ ಅಧೀನಳಾಗಿ ತನ್ನ ಪಾತಿವೃತ್ಯದಿಂದ ರಕ್ಷಿತಳಾಗಿ ಇರುವುದನ್ನು ವಾನರನಾದ ಹನುಮಂತನು ಕಂಡನು.
ಜಿಂಕೆಯ ಮರಿಯಂತೆ ಕಣ್ಣುಳ್ಳ ಆ ಸೀತೆಯು ಹೆಣ್ಣು ಜಿಂಕೆಯಂತೆ ಹೆದರಿ ಸುತ್ತಲೂ ನೋಡುತ್ತಾ ತನ್ನ ಬಿಸಿಯುಸಿರಿನಿಂದ ಚಿಗುರಿದ ಮರಗಳನ್ನು ಸುಟ್ಟು ಬಿಡುವವಳಂತೆಯೂ ದುಃಖದ ರಾಶಿಯಂತೆಯೂ ಎದ್ದು ಬಂದ ದುಃಖದ ತರಂಗದಂತೆಯೂ ಕಾಣುತ್ತಲಿದ್ದಳು. ಆಭರಣಗಳಿಲ್ಲದೆಯೇ ಶೋಭಿಸುತ್ತಲಿದ್ದ ಕೃಶಳಾದ ಆ ಸುಂದರಾಂಗಿಯಾದ ಮೈಥಿಲಿಯನ್ನು ಕಂಡು ಮಾರುತಿಯು ಅತ್ಯಧಿಕ ಆನಂದವನ್ನು ಪಡೆದನು. ಮದಿರೆಯಿಂದ ಕೆಂಪಡರಿದಂತಿದ್ದ ಕಣ್ಣುಳ್ಳ ಆಕೆಯನ್ನು ಕಂಡು ಹನುಮಂತನು ಅಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ರಾಮನನ್ನು ನೆನೆಸಿಕೊಂಡು ಕೈಮುಗಿದನು. ಪರಾಕ್ರಮಿಯಾದ ಹನುಮಂತನು ರಾಮನಿಗೂ ಲಕ್ಷ್ಮಣನಿಗೂ ನಮಸ್ಕರಿಸಿ ಸೀತಾದರ್ಶನದಿಂದ ಆನಂದ ಭರಿತನಾಗಿ ಅಲ್ಲಿಯೇ ಅವಿತುಕೊಂಡಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 17ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.